ಈಗ
ಯಾವುದನ್ನ ಚರ್ಚೆ ಮಾಡಬೇಕು ಅದನ್ನ
ಅಫ್ಕೋರ್ಸ್ ನೀವು
ಈಲ್ಡ್ ಆಗಿಲ್ಲ.
ಮಾಡಬೇಕು.
ಆಮೇಲೆ ಅವ್ರದ್ದು ಮುಗಿದ ಮೇಲೆ ನೀವು ಆನ್ಸರ್, ನಿಮ್ಗೆ ಅವಕಾಶ ಇದೆ,
ಇವರೇ 5 ವರ್ಷದಲ್ಲಿ ಹಿಂದೆ ಮಂತ್ರಿ ಆಗಿದ್ದವರು, ಮಾಡಕ್ಕಾಗದೆ ಇರೋದ ಇವತ್ತು
ನಾನು
ನಿಮ್ಗೆ ಅವಕಾಶ ಇದೆ, ನೀವು ಮಾತಾಡ್ಬೋದು.
ರಾಜ್ಯ ಸರ್ಕಾರ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ಅದೇನು ಯಾವ್ದಿದೆ?
ಅವ್ರಿಗೆ ಬಿಡ್ಬಿಡಿ, let them complete,
ಚರ್ಚೆ ಮಾಡ್ಲಿ,
ಚೆಲುವರಾಯ ಸ್ವಾಮಿ ಅವ್ರ ಕಾರಣ ಅಂತ
let them complete.
ನಮ್ದೇನಿಲ್ಲ, ಚರ್ಚೆ
ಹೇಳಿಲ್ಲ.
ಆಮೇಲೆ ನೀವು ಅದ್ರ
ಮಾಡ್ಲಿ.
ನಾನು ಚೆಲುವರಾಯ ಸ್ವಾಮಿ ಅವ್ರ ಕಾರಣ ಅಂತ ಹೇಳಿಲ್ಲ, ಅಥವಾ ನೀವು ಈಗಿರುವ ಪಕ್ಷ ಕಾರಣ ಅಂತಲೂ ಹೇಳಿಲ್ಲ,
ಬಗ್ಗೆ ಮಾತಾಡಿ. Please sit down. ನೀವು ಮಾತಾಡಿ.
ಅದಕ್ಕೆ ಅದೇ ಸಬ್ಜೆಕ್ಟ್.
ಅಥವಾ ಹಿಂದಿದ್ದ ಪಕ್ಷ ಕಾರಣ ಅಂತಲೂ ಹೇಳಿಲ್ಲ, ಮುಂದೆ ನೀವು ಬರುವ ಪಕ್ಷವೂ ಕಾರಣ ಅಂತ ಹೇಳಿಲ್ಲ.
ನೀವು CT Ravi ಅವರೇ, CT Ravi ಅವರೇ, CT Ravi ಅವರೇ, ನೀವು ಪೀಠನ ಉದ್ದೇಶಿಸಿ ಮಾತನಾಡಿ, ಅವ್ರನ್ನ ನೀವು ಇಲ್ಲಿ ಮಾತಾಡಿ.
ನೀವು ಇನ್ಯಾವ ಪಕ್ಷಕ್ಕೆ ಹೋಗಿರ್ತಾರೋ ಅದು ಕಾರಣ ಅಂತ ಹೇಳ್ತಿಲ್ಲ ನಾನು. ಈಗ ಸಭಾಪತಿಗಳೇ, ಹಾಗಾಗಿ ನಾನು ಹೇಳೋದೇನು ಅಂದ್ರೆ, ಸಮಸ್ಯೆ ಅರಣ್ಯ ರೋದನ ಆಗಬಾರ್ದು, ರೈತರ ನೋವು ಸಂಕಷ್ಟ ಅರಣ್ಯ ರೋದನ ಆಗಬಾರ್ದು. ಅದಕ್ಕೆ ಒಂದು ಕಾಲಮಿತಿ ನಿಗದಿ ಮಾಡಿ. ಇಂಥ ಕಾಲಮಿತಿಯ ಒಳಗೆ ಎಲ್ಲ ಸರ್ವೇಯರ್ಗಳ ಶ್ರಮವನ್ನು ಉಪಯೋಗಿಸ್ಕೊಂಡು ಕಂದಾಯ ಮತ್ತು ಅರಣ್ಯ ಭೂಮಿ ಜಂಟಿ ಸರ್ವೆ ಮಾಡ್ತೀವಿ. 3 ತಿಂಗಳು ಬೇಕಾ, 6 ತಿಂಗಳು ಬೇಕಾ, 1 ವರ್ಷ ಬೇಕಾ? 1 ವರ್ಷದ ಸಮಯ ತಗೊಳ್ಳಿ, 1 ವರ್ಷದೊಳಗೆ ಪೂರ್ಣ ಸರ್ವೆ ಮಾಡಿಸಿ ಬೈಫರ್ಕೇಟ್ ಮಾಡಿ. ಆಮೇಲೆ ಅರಣ್ಯ ಭೂಮಿಯೊಳಗೆ ಸಾಗುವಳಿ ಮಾಡ್ತಿರ್ತಕ್ಕಂಥವ್ರಿಗೆ ಅರಣ್ಯ ಹಕ್ಕು ಕಾಯ್ದೆ ಒಳಗಡೆ ಅವ್ರು ಎಲಿಜಿಬಲ್ ಇದ್ರೆ ಅವರಿಗೆ ಅವಕಾಶ ಇದೆ, ಅದಾರು ತೀರ್ಮಾನ ಮಾಡಿ. ಏನೂ ಮಾಡ್ದಲೇನೆ ಇದು ಕಂದಾಯನೂ ಅಲ್ಲ, ಇದು ಅರಣ್ಯನೂ ಅಲ್ಲ ಅಂತ ತ್ರಿಶಂಕು ಸ್ಥಿತಿಲಿ ಇಡೋದು ಬೇಡ. ನಾನು ಅವ್ರ ಭಾವನೆಗಳನ್ನು ಪ್ರತಿನಿಧಿಸಿ ಹೇಳ್ತಾ ಇದ್ದೀನಿ, ಅದನ್ನು ಮಾಡಿ ಅಂತಕ್ಕಂಥದ್ದು ನನ್ನ ಆಗ್ರಹ ಇದೆ. ಇನ್ನು ತೋಟಗಾರಿಕೆ ಬೆಳೆಗಳಿಗೆ ಈಗ ದಾಳಿಂಬೆ, ಅಡಿಕೆ, ದ್ರಾಕ್ಷಿ, ಬಾಳೆ, ತೆಂಗು ಏನು ಪರಿಹಾರ ಕೊಡ್ತಾ ಇದೀವಿ ನಾವು? ಕನಿಷ್ಠ ರೀಪ್ಲಾಂಟ್ ಮಾಡೋದಕ್ಕೆ 1,000 ರೂಪಾಯಿ ಒಂದು ಗಿಡಕ್ಕೆ ಪರಿಹಾರ ಕೊಡಿ. ನಷ್ಟ ಆಗಿದ್ದಕ್ಕೆ ಈಗ ಕಾಂಡಕೊರಕ ಹುಳು ಇದೆ, ಕಪ್ಪು ತಲೆ ಹುಳದ ರೋಗ ಇದೆ, ಗರಿ ರೋಗ ಇದೆ. ನಮ್ಮ ಪರಿಹಾರ ಏನು? ರೀಪ್ಲಾಂಟ್ ಮಾಡೋಕ್ಕಾದ್ರೂ ಪರಿಹಾರ ಕೊಡಬೇಕಲ್ಲ, ಅದಕ್ಕೆ ಪರಿಹಾರ ಕೊಡಿ ಅನ್ನೋದು ನನ್ನ ರೈತರ ಆಗ್ರಹ ಇರ್ತಕ್ಕಂಥದ್ದು. ನಾನು ಮುಂಚೆನೇ ಹೇಳಿದೆ, ಇದು BJP ಬೇಡಿಕೆ ಅಂತ ಭಾವಿಸಬೇಡಿ. ನಾವು ರೈತರ ಜೊತೆಗೆ ಸಮಾಲೋಚನೆ ಮಾಡಿದಾಗ ಅವರಿಂದ ಬಂದಿರುವುದನ್ನ ನಾವು ಅವ್ರ ಪ್ರತಿನಿಧಿಗಳಾಗಿ ಇಲ್ಲಿ ಹೇಳ್ತಾ ಇದ್ದೀವಿ. ನಮ್ದೇನೋ ಬೇಡಿಕೆ BJP ಬೇಡಿಕೆ ಅಂತ ಅನ್ಕೊಂಬೇಡಿ, ರೈತರು ಹೇಳಿದ್ದನ್ನು ನಿಮ್ಗೆ ಹೇಳ್ತಾ ಇದ್ದೀವಿ. ಅವ್ರು ಬಂದು ನಿಮ್ಗೆ ಹೇಳಕ್ ನೀವು ಅವಕಾಶ ಕೊಡ್ತೀರಾ? ಅಲ್ಲೇ ತಡಿತೀರಿ, ಅಲ್ಲೇ ಲಾಠಿ ಚಾರ್ಜ್ ಮಾಡ್ತೀರಿ, ಕೇಸು ಹಾಕ್ತೀರಿ. ಅದಕ್ಕೋಸ್ಕರ ಅವರು ನಮಗೆ ಹೇಳಿದ್ದಾರೆ, ನಾವು ನಿಮ್ಗೆ ಹೇಳ್ತಾ ಇದ್ದೀವಿ. ಇದನ್ನು ಸಹಾನುಭೂತಿಯಿಂದ ಕೇಳಿಸ್ಕೊಳ್ಳಿ. ಆಮೇಲೆ ಕಬ್ಬಿಂದ FRP ಕೇಂದ್ರ ಸರ್ಕಾರವೇ ನಿಗದಿ ಮಾಡಬೇಕು. ಕೇಂದ್ರ ಸರ್ಕಾರ ಈಗಾಗಲೇ 3,550 ರೂಪಾಯಿ FRP ನಿಗದಿ ಮಾಡಿದೆ. ನೀವು ಕ್ಯಾಬಿನೆಟ್ ಮೀಟಿಂಗ್ ಮಾಡಿದ್ರಿ, ಸಚಿವರು ಬಂದ್ರಿ, ರೈತ ಚಳವಳಿಗಳ ಹತ್ರ ಭೇಟಿ ಮಾಡಿದ್ರಿ. ನಿಮ್ಮ ಸ್ಟೇಟ್ಮೆಂಟು ನಾನು ನೋಡಿದೆ. BJP ಅಧ್ಯಕ್ಷನ್ ಬಂದಾಗ ಬರ್ತ್ಡೇ ಮಾಡಿದ್ರಿ, ನಾನು ಹೋದಾಗ ಡೆತ್ ಡೇ ಮಾಡಿದ್ರಿ ಅಂತೆಲ್ಲ ಹೇಳಿದ್ರಿ. ಆ ಹೇಳಿಕೆನೂ ನಾವು ಗಮನಿಸಿದೆ. ನೀವು ಹೇಳಿದ್ದನ್ನು ಹೇಳಿಕೆನೂ ಕೂಡ ಗಮನಿಸಿದೆ. ಸ್ಥಳೀಯವಾಗಿ ನೀವು ನಿಮಗೆ ಅವರು ಡೆತ್ ಡೇ ಮಾಡುವ ವಾತಾವರಣ ನಿರ್ಮಾಣ ಮಾಡಿಕೊಂಡಿದ್ದು ದುರದೃಷ್ಟಕರ, ಅದಾಗಬಾರ್ದಿತ್ತು.
ನನ್ನ ಹೆಸರು ತಗೊಂಡಿಲ್ಲ,
ತಗೊಂಡ್ರಲ್ಲ, ಇಲ್ಲಿ ನಾನೇ ಇದ್ದೀನಿ ನಿಮ್ಮ ಪಕ್ಕಕ್ಕೆ, ಮತ್ತಾರಿದ್ದಾರೆ?
ಕೂತ್ಕೊಳ್ಳಿ ನೀವು, ಆಮೇಲೆ ಹೇಳ್ರಂತೆ.
ನನ್ನ ಹೆಸರಿನಲ್ಲಿ ಬೇರೆಯವ್ರಿದ್ದಾರಾ?
ನಿಮ್ಮ ಸ್ಟೇಟ್ಮೆಂಟ್ ಹೇಳಿದೆ ನಾನು.
ನೀವು ಸ್ಟೇಟ್ಮೆಂಟೇ ಕೇಳಬೇಕಲ್ಲಪ್ಪ, ಎಲ್ಲಿ ಸ್ಟೇಟ್ಮೆಂಟೇ ಕೇಳ್ಬೇಕು ನೀವು.
ಸಕ್ಕರೆ ಸಚಿವರು
ಒಂದ್ ನಿಮಿಷ ನೀವು ನೋಡಿ, ಹೆಸರು ತಗೊಂಡ್ಮೇಲೆ ಬರ್ಡೇ ಡೆಡ್ಡೆಗೆ ಹೋದ್ರಲ್ಲ, ನೀವು ಬರ್ಡೇ ಮಾಡ್ಕೊಂಡಿದ್ ಸುಳ್ಳನಾ?
ಈಲ್ಡಾಗಿಲ್ಲ. ನಿಮ್ಮ ಸ್ಟೇಟ್ಮೆಂಟ್ ಸುಳ್ಳ ನಿಜನಾ? ಅಲ್ಲ, ನೀವು ಹೇಳಿದ ಸ್ಟೇಟ್ಮೆಂಟ್ ನಾ ಕೋಟ್ ಮಾಡಿದೆ.
ಅಲ್ಲ, ನೀವು ರಸ್ತೆ ಮೇಲೆ ಬರ್ಡೇ ಮಾಡ್ಕೊಂಡಿದ್ದು ಸುಳ್ಳನಾ?
ನೀವು
ಅದೇ ಬರ್ಡೇ ಮಾಡ್ಕೊಂಡಿದ್ದೆ ಕೇಂದ್ರ ಸರ್ಕಾರ ಕರ್ಕೊಂಡು ಹೋಗಿ PM ಭೇಟಿ ಮಾಡಿದ್ರೆ ಆ ಸಮಸ್ಯೆ ಬಗೆಹರಿತಿತ್ತು. ನಾನು ಹೇಳೋದಿಲ್ಲ, ನಿಮ್ ಫ್ಯಾಕ್ಟ್ರಿ ಮಾಲಕರು ಹೇಳ್ತಾರೆ, ನಿರಾಣಿ ಬರೆದು ಕೊಟ್ಟಿದ್ದಾರೆ, ಗುಡುಗುಂಟಿ ಬರೆದು ಕೊಟ್ಟಿದ್ದಾರೆ.
ಸಭಾಪತಿಗಳೇ, ಸಭಾಪತಿಗಳೇ,
ಅದನ್ನ ನೀವು ಲಕ್ಷ ಕೊಡ್ಬೇಕಲ್ವಾ?
ಕೇಂದ್ರ ಸರ್ಕಾರ 3,550 ರೂಪಾಯಿ FRP ಘೋಷಣೆ ಮಾಡಿದೆ.
ನೀವು ಅದನ್ನ ಹೇಳ್ತಾ ಇಲ್ಲ.
ನೆರೆಯ ರಾಜ್ಯ ಮಹಾರಾಷ್ಟ್ರ 3,400 ರೂಪಾಯಿಗೆ ಸಕ್ಕರೆ ಕಾರ್ಖಾನೆ ಮಾಲೀಕರನ್ನು ಒಪ್ಪಿಸಿ ಅವ್ರು ಕ್ರಷಿಂಗ್ ಮಾಡ್ತಾ ಇದ್ದಾರೆ 3,400 ರೂಪಾಯಿಗೆ. UPನಲ್ಲಿ, ಮಧ್ಯಪ್ರದೇಶದಲ್ಲಿ, ಗುಜರಾತ್ನಲ್ಲಿ ಅವರು FRP ಮತ್ತು FRPಗಿಂತ ಅಧಿಕ ಮೊತ್ತವನ್ನು ಕೂಡ ಕೊಡ್ತಾ ಇದ್ದಾರೆ. ಈ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ನೋಡಿ, ನಾನು ಹೇಳಿದಲ್ಲಿ ನೀವೇನಂದ್ರೆ ನೀವು ಯಾವುದನ್ನು ಸರಿ ಅಂತ ಹೇಳ್ತಿದ್ದೀರೋ, ನೀವು ಯಾವುದನ್ನು ಸರಿ ಅಂತ ಹೇಳ್ತಿದ್ದೀರೋ ಅದು ನಿಮ್ಮ ಪಾಲಿಗೆ ಸರಿ ಇರ್ಬೋದು. ನಾನು ಯಾವುದನ್ನು ಹೇಳ್ತಾ ಇದ್ದೀನಿ ಅದು ನನ್ನ ಪಾಲಿಗೆ ಸರಿ.
ದೇಶಕ್ಕೇನ್ ಸರಿ ಇದೆ ಅದನ್ನೇ ಮಾತಾಡ್ತೀನಿ ನಾನಿಲ್ಲಿ.
ಈಗ ಈಗ ಒಂದು ನಿಮಿಷ,
ನಾನು ಒಬ್ಬ ಮಂತ್ರಿಯಾಗಿ ಮಾತಾಡ್ಬೇಕು ವಿನಾ ರವಿ ಸಿಟಿ ರವಿಯಾಗಿ ಮಾತಾಡಕ್ಕಾಗೋದಿಲ್ಲ.
ಈಗ ಈಗ ಸಭಾಪತಿಗಳೇ, ನಾನು ಈಲ್ಡಾಗಿಲ್ಲ, ಈಲ್ಡ್ ಆಗಿಲ್ಲ.
ನಾನು ನಾಳೆ ನಿಮ್ಗೆ ಅದನ್ನ ಬಿಡುಗಡೆ ಮಾಡ್ತೀನಿ, ಡಾಕ್ಯುಮೆಂಟ್ ಕೂಡ.
ಅವ್ರು ಉತ್ತರ ಕೊಡಬೇಕಾದ್ರೆ ಸರಿ ತಪ್ಪುಗಳ ನಿರ್ಣಯನ ದಾಖಲೆಗಳನ್ನು ಸಮೇತ ಕೊಡ್ಲಿಕ್ಕೆ ಅವಕಾಶ ಇದೆ, ಕೊಡ್ಲಿ. ಈಗ ಈಗ
ರೆಕಾರ್ಡ್ಗೆ ಹೋಗುವಂಥದ್ದ ಸರಿಪಡಿಸುವಂಥದ್ದು ಕರ್ತವ್ಯ ಅಲ್ವಾ ಸರ್ಕಾರದ್ದು?
ಸಭಾಪತಿಗಳೇ, ನಾನು ಈಲ್ಡ್ ಆಗಿಲ್ಲ, ಹಿಂಗೆ ಪದೇ ಪದೇ ಮಾಡ್ತೀಯ.
ಏನೇ ನೀವು ಹೇಳಿದ್ದೆಲ್ಲ ಮಾತಾಡೋದು ರೆಡಿ ಅಂತ ಅಂದ್ರೆ
ಈಗ ಕೇಂದ್ರ ಸರ್ಕಾರ, ಒಂದು ನಿಮಿಷ, ಕೇಂದ್ರ
ಫಿಕ್ಸ್ ಮಾಡೋದು ಕೇಂದ್ರ ಸರ್ಕಾರ,
ನೋಡಿ,
ಸರ್ಕಾರ
ಎಥನಾಲ್ ಫಿಕ್ಸ್ ಮಾಡೋದು ಕೇಂದ್ರ ಸರ್ಕಾರ,
ಒಂದು ಒಂದು
ಈಗ
ಎಲ್ಲ SAP ಮಾಡೋದು ಕೇಂದ್ರ ಸರ್ಕಾರ.
ಕೇಳಿ
ನೀವು ಬರೀ ಇದಕ್ಕೆ ಭಾಷಣ ಯಾಕೆ ಮಾಡ್ತೀರಿ?
ಒಂದು ನಿಮಿಷ ಸಭಾಪತಿಗಳೇ, ಹಿಂಗೆ
ನೋಡಿ, ಒಂದು ಮಾತನಾಡಬೇಕಾದ್ರೆ ಅವ್ರು ಈಲ್ಡ್ ಆದ್ರೆ ಮಾತ್ರ ಅದು ರೆಕಾರ್ಡಿಗೆ ತಗೊಳ್ಳಿ. ಅವ್ರು ಈಲ್ಡ್ ಆಗ್ದಲೇ ಇದ್ರೆ ಅವ್ರು ಮಾತನಾಡಬೇಕು ಅಂತಿದ್ದಾಗ ಅವ್ರು ಮಾತಾಡಿದ್ ಮಾತ್ರ ರೆಕಾರ್ಡಿಗೆ ಹೋಗುತ್ತೆ. ಅವ್ರು ಈಲ್ಡ್ ಆದ್ರೆ ಇಬ್ಬರು ಇವ್ರು ಮಾತನಾಡಿದ್ದು ರೆಕಾರ್ಡಿಗೆ ಹೋಗುತ್ತೆ. ಅಷ್ಟು ಮಾಡಿ, ಅದು ಇರೋದು ನಿಯಮ.
ನೋಡಿ ಸಭಾಪತಿಗಳೇ,
ನಾನು ಮಂತ್ರಿಗಳೇ,
ಸಭಾಪತಿಗಳೇ,
ಒಂದ್ ನಿಮಿಷ, ಒಂದ್ ನಿಮಿಷ
ನಾನು ನಿಯಮದ ಪ್ರಕಾರ ಮಾತಾಡ್ತೀನಿ,
ನಾವು ಕುಂತು ತಪ್ಪು ಹೇಳಕ್ ಬೇಡಿ.
ಸಭಾಪತಿಗಳೇ, ನೀವು ರೂಲ್, ಒಂದ್ ನಿಮಿಷ ಅಣ್ಣ.
ನಿಯಮ ಬಿಟ್ಟು ನಾನು ಮಾತನಾಡೋದಿಲ್ಲ.
ನಾನೇನು
ನೀವೇನ್ ಬೇಕಾದ್ರೂ ಮಾತಾಡ್ಬೋದು, ನಿಯಮದ ಪ್ರಕಾರ ಏನಿದೆ ಅದನ್ನ ರೆಕಾರ್ಡಿಗೆ ತಗೊಳ್ಳಂತ ಕೆಲಸ ಮಾಡಿ.
ತಪ್ಪು ಹೇಳಬಾರ್ದು.
ಪ್ಲೀಸ್ ಇಡೋ ಮಾತಾಡಿ.
ಸಭಾಪತಿಗಳೇ, ನೀವು
ತಪ್ಪು
ನೋಡಿ,
ರೂಲ್ ಏನಾದ್ರೂ ಕೊಡಿ.
ಹೇಳ್ತಕ್ಕಂಥದ್ದು ಸರಿಯಲ್ಲ.
ರೂಲ್ ಕೊಡ್ಬೇಕಾದಾಗ ತಾವು ಸಹ ಯೋಚನೆ ಮಾಡಿ. ಸರ್ಕಾರ ಅವ್ರು ಮಾತಾಡೋದೆಲ್ಲನೂ ನಾವು ಸಹಿ ಅಂತ ಒಪ್ಕೋಬೇಕು ಅಂತ ಕೊಡೋದಲ್ಲ.
ಇರ್ಲಿ, ನೋಟ್ ಮಾಡ್ಕೊಳ್ಳಿ. ನಿಮಗೆ ನೋಡಿ, ಸಭಾನಾಯಕರಿದ್ದಾರೆ, ನೀವು ಮಂತ್ರಿಗಳಿದ್ದೀರಿ, ನಿಮ್ಮ ಜವಾಬ್ದಾರಿಗಳು ತುಂಬಾ ಇದೆ. ನೀವೊಬ್ರು ಸರ್ಕಾರ, ನೀವು ಒಬ್ರು ಚೆಲುವರಾಯ ಸ್ವಾಮಿಯಾಗಿ ಅಲ್ಲ, ನೀವೊಬ್ರು ಸರ್ಕಾರ.
ದಯಮಾಡಿ ಅದಕ್ಕೆ ಹೇಳ್ತಾ ಇರೋದು, ದಯಮಾಡಿ ಅವರು ರೆಕಾರ್ಡ್ಗೆ ಏನೇನೋ ಹೇಳಿ ಹೋಗೋದು ಬೇಡ ಅಂತ.
ಸರ್ಕಾರ ಇರಬೇಕಾದ್ರೆ ಸರ್ಕಾರಕ್ಕೆ ಇನ್ನೊಬ್ಬ ವಿರೋಧ ಪಕ್ಷದವ್ರು ಹೇಳ್ಬೇಕಾದ್ರೆ ನೋಟ್ ಮಾಡ್ಕೊಳ್ಳಿ. ಅದಾದ ನಂತರ ಕೇಳಿ, ನಾನು ನಿಮ್ಗೆ ಅವಕಾಶ ಕೊಡ್ತೀನಿ, ಅದಕ್ಕೆ ಕೌಂಟ್ರ್ ಮಾಡಿ, ಅದಕ್ಕೆ ಕೌಂಟ್ರ್ ಕೂತ್ಕೊಳ್ಳಿ, ನೀವು ಮುಂದುವರ್ಸಿ.
ಇದಕ್ಕೇನು ಹೇಳೋದು?
ಉತ್ತರ ಕೊಡೋದಕ್ಕೂ ಬಿಡಲ್ವಲ್ಲ.
ಇಲ್ಲ, ಅದನ್ನ ನೀವು ಮಾಡಿ, ಉತ್ತರ ಕೊಡಕ್ ನಾನು ಅವಕಾಶ ಕೊಡ್ತೀನಲ್ಲ, ಮತ್ತೆ ನೀವು ಮಾತನಾಡಿ.
ಸಭಾಪತಿಗಳೇ.